ಕೊರಿಂಥದ ಸಭೆಯ ಕಡೆಗೆ ಒಂದು ಚಿಕ್ಕ ಗ್ರಾಮದಲ್ಲಿ, ಸಮರಿಯ ಎಂಬ ಸಣ್ಣ ಪಟ್ಟಣವೊಂದರಲ್ಲಿ ದೇವರ ಕೃಪೆಯಿಂದ ತುಂಬಿದ ಜನರಿದ್ದರು. ಆದರೆ ಅವರ ಜೀವನವು ಸುಲಭವಾಗಿರಲಿಲ್ಲ. ಮಕೆದೋನ್ಯದ ಸಭೆಗಳ ಜನರು ತೀವ್ರ ಹಿಂಸೆಯನ್ನು ಎದುರಿಸಿದ್ದರು, ಬಡತನದಲ್ಲಿ ಜೀವಿಸುತ್ತಿದ್ದರು. ಆದರೂ ಅವರ ಹೃದಯಗಳು ಆನಂದದಿಂದ ತುಂಬಿದ್ದವು. ಅವರು ತಮ್ಮ ಶಕ್ತಿಗಿಂತಲೂ ಹೆಚ್ಚಾಗಿ ದೇವಜನರಿಗೆ ಸಹಾಯ ಮಾಡಲು ತಮ್ಮನ್ನು ತಾವೇ ಒಪ್ಪಿಸಿಕೊಂಡಿದ್ದರು. ಈ ಕಥೆಯು ಅವರ ಔದಾರ್ಯದ ಬಗ್ಗೆ ಮತ್ತು ಕೊರಿಂಥದವರಿಗೆ ಸಂದೇಶವಾಹಕರಾದ ತೀತನ ಜೊತೆಗಿನ ಪ್ರಯಾಣದ ಬಗ್ಗೆ. ಸಮರಿಯದ ಒಂದು ಸಣ್ಣ ಸಭೆಯಲ್ಲಿ ಯೇಸುವಿನ ಶಿಷ್ಯರಾದ ಎಲಿಯಾಸ್ ಮತ್ತು ಮರಿಯಮ್ಮ ಎಂಬ ದಂಪತಿಗಳು ವಾಸಿಸುತ್ತಿದ್ದರು. ಅವರ ಬಳಿ ಒಡವೆಗಂಟೆ ಇರಲಿಲ್ಲ, ಆದರೆ ಅವರ ಹೃದಯಗಳು ದಾನಶೀಲತೆಯಿಂದ ಕೂಡಿದ್ದವು. ಒಂದು ದಿನ ತೀತನು ಸಮರಿಯಕ್ಕೆ ಬಂದನು. ಅವನು ಕೊರಿಂಥದವರಿಗೆ ದೇವರ ಕೃಪೆಯ ಸಂದೇಶವನ್ನು ತಲುಪಿಸಲು ಬಯಸಿದನು. ಎಲಿಯಾಸ್ ಮತ್ತು ಮರಿಯಮ್ಮ ತಮ್ಮ ಕೈಯಲ್ಲಿ ಇದ್ದ ಸ್ವಲ್ಪ ಧಾನ್ಯ, ಕೆಲವು ಬಟ್ಟೆಗಳು ಮತ್ತು ಕಾಣಿಕೆಯನ್ನು ಒಟ್ಟುಗೂಡಿಸಿ, ನಮ್ಮ ಬಡತನವು ಇತರರಿಗೆ ಸಹಾಯ ಮಾಡಲು ತಡೆಯಾಗದು ಎಂದು ತೀತನಿಗೆ ಒಪ್ಪಿಸಿದರು. ಅವರ ಈ ಔದಾರ್ಯವು ತೀತನನ್ನು ಗಾಢವಾಗಿ ಸ್ಪರ್ಶಿಸಿತು. ತೀತನು ಕೊರಿಂಥಕ್ಕೆ ಪ್ರಯಾಣ ಮಾಡುವಾಗ ಎರಡು ಸಹೋದರರಾದ ಯೋನಾಥನ್ ಮತ್ತು ಸಿಮೋನನನ್ನು ಜೊತೆಗೆ ಕರೆದುಕೊಂಡನು. ಯೋನಾಥನ್ ಸುವಾರ್ತೆಯ ಸೇವೆಯಲ್ಲಿ ಕೀರ್ತಿಗೆಟ್ಟವನಾಗಿದ್ದನು, ಆದರೆ ಸಿಮೋನನು ತನ್ನ ಆಸಕ್ತಿಯಿಂದ ಎಲ್ಲರಿಗೂ ಗೊತ್ತಾಗಿದ್ದನು. ಕೊರಿಂಥದವರು ತಮ್ಮ ಸಮೃದ್ಧಿಯಿಂದ ಇತರರ ಕೊರತೆಯನ್ನು ನೀಗಿಸಬೇಕು ಎಂದು ತೀತನು ಯೋಚಿಸಿದನು. ಅವನ ಗುರಿಯು ಕೇವಲ ದೇಣಿಗೆ ಸಂಗ್ರಹಿಸುವುದಷ್ಟೇ ಅಲ್ಲ, ಕೊರಿಂಥದವರ ಪ್ರೀತಿಯ ಯಥಾರ್ಥತೆಯನ್ನು ಪರೀಕ್ಷಿಸುವುದಾಗಿತ್ತು. ಕೊರಿಂಥದಲ್ಲಿ ಸಭೆಯವರು ತೀತನನ್ನು ಆದರದಿಂದ ಸ್ವಾಗತಿಸಿದರು. ಅವನು ಮಕೆದೋನ್ಯದವರ ಕಥೆಯನ್ನು ಹೇಳಿದಾಗ ಕೊರಿಂಥದವರ ಹೃದಯಗಳು ಕರಗಿದವು. ಅವರು ತಮ್ಮ ಐಶ್ವರ್ಯದಿಂದ ಕಾಣಿಕೆ ಸಂಗ್ರಹಿಸಿದರು, ಆದರೆ ತೀತನು, ನಿಮ್ಮ ಕಾಣಿಕೆಯು ಶಕ್ತಿಗನುಸಾರವಾಗಿರಲಿ, ದೇವರು ಇಲ್ಲದ್ದನ್ನು ಕೇಳುವುದಿಲ್ಲ ಎಂದನು. ಕೊರಿಂಥದವರು ತಮ್ಮ ಪ್ರೀತಿಯನ್ನು ತೋರಿಸಲು ಉತ್ಸುಕರಾದರು ಮತ್ತು ತೀತನ ಸಂದೇಶವು ಅವರಿಗೆ ಸಮಾನತ್ವದ ಮಹತ್ವವನ್ನು ತಿಳಿಸಿತು. ಒಂದು ಸಂಜೆ ಸಭೆಯಲ್ಲಿ ಎಲಿಯಾಸ್ನಿಂದ ಕಳುಹಿಸಲಾದ ಸ್ವಲ್ಪ ಧಾನ್ಯವನ್ನು ಕೊರಿಂಥದವರು ತಿಂದಾಗ ಅವರ ಕಣ್ಣುಗಳು ತೇವವಾದವು. ಬಹಳ ಕೂಡಿಸಿದವನಿಗೆ ಏನೂ ಹೆಚ್ಚಾಗಲಿಲ್ಲ, ಸ್ವಲ್ಪ ಕೂಡಿಸಿದವನಿಗೆ ಏನೂ ಕಡಿಮೆಯಾಗಲಿಲ್ಲ ಎಂದು ಶಾಸ್ತ್ರವಾಕ್ಯವನ್ನು ಸ್ಮರಿಸಿದರು. ತೀತನ ಪ್ರಯಾಣವು ಯಶಸ್ವಿಯಾಯಿತು, ಏಕೆಂದರೆ ಇದು ಕೇವಲ ದೇಣಿಗೆಯ ಸಂಗ್ರಹಣೆಯಾಗಿರಲಿಲ್ಲ, ಬದಲಿಗೆ ದೇವರ ಕೃಪೆಯಿಂದ ಒಂದುಗೂಡಿದ ಹೃದಯಗಳ ಸಂಗಮವಾಗಿತ್ತು.